ನಮಸ್ತೆ ಎಲ್ಲರಿಗೂ, ಅಮ್ಮನ ಕೈ ರುಚಿ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಬೂತಾಯಿ ಮೀನು ಸಾರು ಮಾಡೋದು ಹೆಂಗೆ ಅಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ಯಾರ್ಯಾರು ಹೊಸ್ದಾಗಿ ನೋಡ್ತಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಆಲ್ ಅಂತ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಮೊದಲಿಗೆ ಬನ್ನಿ ಏನೇನು ತೊಗೊಳೋಣ, ಏನನ್ನು ತೊಗೊಂಡು ಮಾಡೋಣ ಅಂತ ನೋಡೋಣ. ಫಸ್ಟಿಗೆ ಒಂದು ಪ್ಯಾನಲ್ಲಿ ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಬೆಳ್ಳುಳ್ಳಿ ಎರಡು ಗಡ್ಡೆ, ಈರುಳ್ಳಿ ಎರಡು ಉದ್ದುದ್ದ ಕಟ್ ಮಾಡ್ಕೊಂಡಿದ್ದೀನಿ. ಇದು ಮಸಾಲೆ ಹಾ ಮಸಾಲೆ ರುಬ್ಬಕ್ಕೆ ಫ್ರೈ ಮಾಡ್ಕೊಳ್ಳೋಣ. ಮೊದಲು ಎಣ್ಣೆದಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ನಾನು ತೆಂಗಿನಕಾಯಿ ಹಾಕ್ತಾಯಿದ್ದೀನಿ, ಇದು ಆಪ್ಷನಲ್ಲು, ಹಾಕೋರು ಹಾಕ್ಬೋದು, ಬಿಟ್ಟರೆ ಬಿಡ್ಬೋದು. ನಾನು ಸ್ವಲ್ಪ ಗಟ್ಟಿ ಬರಲಿ ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ದೀನಿ ಸಾರು. ಇದು ಆಪ್ಷನಲ್, ಇದು ಹಾಕಲೇಬೇಕಂತ ಏನಿಲ್ಲ. ಟೊಮೆಟೊ ಹಾಕ್ತಾಯಿದ್ದೀನಿ ಮೂರು. ಎಲ್ಲ ಚೆನ್ನಾಗಿ ಎಣ್ಣೆದಲ್ಲಿ ಫ್ರೈ ಮಾಡ್ಕೊಂಡು ಆಮೇಲೆ ಮಸಾಲೆ ರುಬ್ಕೊಳ್ಳಿ. ಮೆಂತ್ಯ ಹಾಕ್ತಾಯಿದ್ದೀನಿ, ಒಂದು ಕಾಲು ಸ್ಪೂನ್ ಇದೆ ಮೆಂತ್ಯ. ಚೆನ್ನಾಗಿ ಎಣ್ಣೆದಲ್ಲಿ ಫ್ರೈ ಮಾಡ್ಕೊಂಡು ಆಮೇಲೆ ಮಸಾಲೆ ರುಬ್ಕೊಂಡು ಸಾರು ಮಾಡ್ಕೊಳ್ಳಿ. ಹೇಗಿದೆ ಅಂತ ನೀವೇ ಹೇಳ್ತೀರಾ, ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಕೊತ್ತಂಬರಿ ಸೊಪ್ಪು ಮತ್ತು ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ ಮಸಾಲೆ ರುಬ್ಬಕ್ಕೆ. ಎಣ್ಣೆದಲ್ಲಿ ಎಲ್ಲ ಫ್ರೈ ಮಾಡ್ಕೋಬೇಕು. ಏನೇನು ಮಸಾಲೆ ರುಬ್ತೀವಿ ಅದೆಲ್ಲ ಎಣ್ಣೆದಲ್ಲಿ ಫ್ರೈ ಮಾಡ್ಕೋಬೇಕು. ಜೀರಿಗೆ ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ, ಗಸಗಸೆ ಒಂದು ಸ್ಪೂನು. ನೀವು ಎಷ್ಟು ಚೆನ್ನಾಗಿ ಎಣ್ಣೆದಲ್ಲಿ ಫ್ರೈ ಮಾಡಿರ್ತೀರ ಅಷ್ಟು ರುಚಿ ಬರುತ್ತೆ ಇದು. ನೋಡಿ, ಮಿಕ್ಸಿಗೆ ಹಾಕೊಬರೋಣ. ಇವಾಗ ಫ್ರೈ ಆಗಿದೆ ಇದು, ಮಿಕ್ಸಿಗೆ ಹಾಕೊಬರ್ತೀನಿ ನಾನು ಇದನ್ನು. ಮತ್ತು ಅದೇ ಪ್ಯಾನಲ್ಲಿ ಎರಡು ಸ್ಪೂನ್ ಎಣ್ಣೆ ಹಾಕೋತೀನಿ ನಾನು. ಕರಿಬೇವಿನ ಸೊಪ್ಪು ಹಾಕಿದ್ದೀನಿ. ಮತ್ತು ಅದೇ ಅದೇ ಪ್ಯಾನಲ್ಲಿ, ಇಲ್ಲಿ ಪ್ಯಾನೆಲ್ಲ ಚೇಂಜ್ ಮಾಡೋಕ್ಕೆ ಹೋಗ್ಬೇಡಿ, ಯಾಕಂದರೆ ಅದು ಮಸಾಲೆ ಫ್ರೈ ಮಾಡಿರ್ತೀವಲ್ಲ, ಏನೂ ಆಗಲ್ಲ. ಕರಿಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಈರುಳ್ಳಿ ಚಿಕ್ಕ ಚಿಕ್ಕ ಪೀಸ್ ಕಟ್ ಮಾಡ್ಕೊಂಡಿದ್ದೀನಿ ಒಂದು, ಅದು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಮುದ್ದೆ, ಅನ್ನ ಅದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ ಇದು. ರುಬ್ಬಿರೋ ಮಸಾಲೆ ಹಾಕೋತಾ ಇದ್ದೀನಿ ನಾನು. ಫ್ರೈ ಮಾಡ್ಕೊಳ್ಳೋಣ ಅದನ್ನು ಎಣ್ಣೆದಲ್ಲಿ. ನಾನು ಎಮ್ ಟಿ ಆರ್ ಮಸಾಲ ತ ಸಾಂಬಾರು ಪುಡಿ ತೊಗೊಂಡಿದ್ದೀನಿ. ಇದು ಹಾಕಿ ನೋಡಿ ನೀವು, ತುಂಬ ಅಂದರೆ ತುಂಬ ರುಚಿ ಬರುತ್ತೆ ಎಮ್ ಟಿ ಆರ್ ಸಾಂಬಾರು ಪುಡಿ. ಮೀನು ಸಾಂಬಾರಿಗೆಲ್ಲ ಅದೇ ಇದು ಹಾಕಿ ನೋಡಿ, ತುಂಬ ಅಂದರೆ ತುಂಬ ರುಚಿ ಬರುತ್ತೆ. ಧನಿಯಾ ಪುಡಿ ಒಂದೂವರೆ ಸ್ಪೂನ್ ತೊಗೊಂಡಿದ್ದೀನಿ, ಅರಿಶಿನ ಕಾಲು ಸ್ಪೂನು, ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಎಣ್ಣೆದಲ್ಲಿ. ಇದು ಬಿಸಿ ಬಿಸಿ ತಿನ್ನೋ ಬದಲು ತಣ್ಣಗಾದ್ಮೇಲೆ ಇಲ್ಲ ಒಂದಿನ ಆದಮೇಲೆ ತಿನ್ನಿ, ತುಂಬ ಅಂದರೆ ತುಂಬ ರುಚಿ ಬರುತ್ತೆ. ಮೀನು ಸಾರಾಗಲಿ ಒಬ್ಬಟ್ಟು ಸಾರಾಗಲಿ ಅದು ತಣ್ಣಗಾದ್ಮೇಲೆ ತಿಂದ್ರೇ ತುಂಬ ರುಚಿ ಬರುತ್ತೆ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ನೀರು ಹಾಕ್ತೀರಾ ಫ್ರೈ ಮಾಡ್ತೀನಿ, ಇವಾಗ ಸ್ವಲ್ಪ ನೀರು ಹಾಕ್ತೀನಿ. ಅದು ಮಸಾಲೆ ರುಬ್ಬಿರ್ತೀವಲ್ಲ, ಆ ನೀರು ಹಾಕ್ತೀನಿ ಸ್ವಲ್ಪ. ನಾನು ಮೊದಲಿಗೆ ಹುಣಸೆ ನೆನೆಸಿಕ್ಕೊಂಡಿದ್ದೆ ನಾನು, ನೋಡಿ ನೆನೆಸಿಕ್ಕೊಂಡಿದ್ದೆ. ಚೆನ್ನಾಗಿ ಇಸ್ಕೊಂಡು ರಸ ತಗೊಳ್ಳೋಣ. ಎಷ್ಟು ಹುಳಿ ಇಕ್ತೀರೋ ಅಷ್ಟು ತುಂಬ ಚೆನ್ನಾಗಿರುತ್ತೆ ಇದಕ್ಕೆ. ಆಮೇಲೆ ಫಿಶ್ ತೊಳ್ಕೊಂಡಿರ್ತೀವಲ್ಲ, ಅದಕ್ಕೂ ಸ್ವಲ್ಪ ಹುಣ್ಸೆಹಣ್ಣು ರಸ ಹಾಕಿ ನೆನೆಸಿಕ್ಕಿದ್ರೆ ತುಂಬ ಅಂದರೆ ತುಂಬ ರುಚಿ ಬರುತ್ತೆ ಮೀನು. ಸಾರು ಕುದಿಯೋವರೆಗೂ ಅದು ನೆನೆಯಲ್ಲಿ, ಅದು ಹುಣ್ಸೆಹಣ್ಣು ರಸದಲ್ಲಿ ಮೀನು. ರುಚಿಗೆ ಉಪ್ಪು ಹಾಕ್ತಾಯಿದ್ದೀನಿ. ನಾನು ಖಾರ ಜಾಸ್ತಿ ಆ್ಯಡ್ ಮಾಡ್ತಾಯಿಲ್ಲ, ಎಮ್ ಟಿ ಆರ್ ಸಾಂಬಾರು ಪುಡಿಯಲ್ಲೇ ಖಾರ ಇರುತ್ತೆ. ಮುಚ್ಚಿಕೊಳ್ಳೋಣ, ಕುದಿಯ ಕುದಿಯೋಕ್ಕೆ ಬಿಡೋಣ. ಇದು ಚೆನ್ನಾಗಿ ಕುದಿಬೇಕು. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಸಿಮ್ ಸಿಮ್ಮಲ್ಲಿ ಇಟ್ಕೊಂಡು ಲೋ ಫ್ಲೇಮ್ ಇಟ್ಕೊಂಡು ಈ ಫಿಶ್ಗಳು ಹಾಕ್ಕೊಳ್ಳಿ. ಒಂದೊಂದೇ ಒಂದೊಂದೇ ಒಂದು ಸೈಡಲ್ಲೇ ಬಿಟ್ಕೋಬೇಕು, ಇಲ್ಲಾಂದರೆ ಪೀಸ್ ಪೀಸ್ ಆಗೋಗುತ್ತೆ, ಫುಲ್ ಮಿಕ್ಸ್ ಆಗೋಗುತ್ತೆ ಸಾರು ಮತ್ತು ಫಿಶ್ಶು ಎಲ್ಲನೂ. ಸಿಮ್ಮಲ್ಲೇ ಇಟ್ಕೊಂಡು ಕುದಿಸ್ಕೊತೀನಿ ನಾನು. ಒಂದು ಹತ್ತು ನಿಮಿಷ ಹಂಗೆ ಬಿಡ್ತೀನಿ, ಲಿಡ್ ಕ್ಲೋಸ್ ಮಾಡಿಬಿಟ್ಟು. ನೋಡಿ, ಇವಾಗ ರೆಡಿಯಾಗಿದೆ. ಫಿಶ್ ಎಲ್ಲ ಬೆಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಚೆನ್ನಾಗಿ ಕಲ್ಸೋಕೆ ಹೋಗ್ಬಿಡಿ, ಫಿಶ್ ಎಲ್ಲ ಮಿಕ್ಸ್ ಆಗೋಗುತ್ತೆ, ಒಡೆದೋಗುತ್ತೆ, ಪೀಸ್ ಪೀಸ್ ಆಗೋಗುತ್ತೆ. ಒಂದು ಕಡೆಯಿಂದ ಸೈಡಲ್ಲಿ ಎತ್ಕೊಳ್ಳಿ. ನೋಡಿ, ಇವಾಗ ರೆಡಿಯಾಗಿದೆ. ತುಂಬ ಚೆನ್ನಾಗಿದೆ, ತುಂಬ ರುಚಿ ಬಂದಿತ್ತು ನಮಗೆ. ನೀವು ಮುದ್ದೆ ಜೊತೆಗೆ ಅನ್ನ ಜೊತೆಗೆ ಸರ್ವ್ ಮಾಡ್ಕೊತೀನಿ, ತುಂಬ ಅಂದರೆ ತುಂಬ ರುಚಿ ಬರುತ್ತೆ. ಯಾರ್ಯಾರು ಹೊಸ್ದಾಗಿ ನೋಡ್ತಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ ದಯವಿಟ್ಟು ನಮ್ಮ ಚಾನಲ್ಗೆ.